ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಹುಂಜ ಹಾಗೂ ಕೋಳಿ ಅಣ್ಣವ್ರ ಸೇಲ್ ಮಾಡ್ತಾಯಿದ್ದಾರೆ ನೋಡಿ. ಹುಂಜ ನೋಡ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗೈತಿ. ಹಾಗೆ ನಾಲ್ಕೈದು ತಿಂಗಳು ಮರಿಗಳು ಕೂಡ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಸೇಲ್ಗಿರೋವೆಲ್ಲನೂ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹಾಗೂ ಹುಂಜ ಮಾರಬೇಕು ಅನ್ನೋರು ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಹಾಗೂ ವೀಡಿಯೋಸ್ ಕಳಿಸಿ ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡ್ತೇವೆ. ಸ್ನೇಹಿತರೆ, ಇವತ್ತು ಎಚ್ ಡಿ ಕೋಟೆಯಿಂದ ಆದ್ರೆ ಅಣ್ಣವರಾದ್ರೆ ಈ ಕೋಳಿಗಳಾದ್ರೆ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಇವ್ರ ಹತ್ರ ತುಂಬ ಅಂದರೆ ತುಂಬಾ ಕೋಳಿಗಳಿದ್ದಾವೆ, ವೀಡಿಯೋದಲ್ಲಿ ನೋಡ್ಬೋದು. ಹುಂಜ ಕೂಡ ಸೇಲ್ ಮಾಡ್ತಾ ಇದ್ದಾರೆ. ಹುಂಜದ ರೇಟ್ ಬಂದುಬಿಟ್ಟು ಇಲ್ಲಿ ನೋಡ್ಬೋದು, ನಮಲಿ ಕಲರ್ ಹುಂಜ. ಇದ್ರ ವಯಸ್ಸು, ಏಜು, ತೂಕ ಅಣ್ಣವ್ರು ಏನು ಹೇಳಿಲ್ಲ. ಫೋನ್ ಮಾಡಿದ್ರೆ ನಾವೇ ಹೇಳ್ತೀವಣ್ಣ ಅಂತ ಹೇಳಿದ್ದಾರೆ ನೋಡಿ. ಈ ಹುಂಜನಾದ್ರೆ ಅಣ್ಣವರಾದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಕಲರ್ ಬಂದುಬಿಟ್ಟು ನಮಲಿ, ಹೈಟ್ ಬಂದುಬಿಟ್ಟು ಒಂದು ಇಪ್ಪತ್ತು ಇಪ್ಪತ್ತೆರಡು ಇರ್ಬೋದು. ಒಳ್ಳೆ ಬ್ರೀಡಿಂಗ್ ಕ್ವಾಲಿಟಿ ಇರ್ತಕ್ಕಂಥ ಹುಂಜ ಅಂತ ಹೇಳ್ತಾರೆ. ಯಾರಾದರೂ ಬ್ರೀಡಿಂಗ್ ಬೇಕಿದ್ರೆ ತಗೋಬೋದು ಅಂತ ಹೇಳಿದ್ದಾರೆ ನೋಡಿ. ಹುಂಜ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಇದರ ರೇಟ್ ಬಂದುಬಿಟ್ಟು ಅಣ್ಣವರು ನಾಲ್ಕೂವರೆ ಸಾವಿರ ಅಂತ ಹೇಳ್ತಾರೆ. ಇದೇನು ಫಿಕ್ಸ್ ರೇಟ್ ಏನಲ್ಲ, ಡಿಸ್ಕೌಂಟ್ ಕೂಡ ಕೊಡ್ತೀವಿ. ಯಾರಾದರೂ ತಗೋಬೇಕು ಅನಿಸಿದ್ರೆ ಅವರ ಮೊಬೈಲ್ ನಂಬರ್ ವಿಡಿಯೋ ಟೈಟಲಲ್ಲಿರುತ್ತೆ. ಯಾರಾದರೂ ತಗೋಬೇಕನ್ನೋರು ಕಾಲ್ ಮಾಡಿರಿ. ಅಣ್ಣವ್ರ ಹೆಸ್ರು ಬಂದ್ಬಿಟ್ಟು ಸಚಿನ್ ಅಂತ. ಇನ್ನು ಡೆಲಿವರಿ ವಿಷಯಕ್ಕೆ ಬಂದರೆ ಹತ್ರದಲ್ಲಾದರೆ ಅವರೇ ತೊಗೊಂಬಂದು ಕೊಡ್ತಾರಂತೆ, ಇಲ್ಲಾಂದರೆ ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕು ಅಂತ ಹೇಳಿದ್ದಾರೆ ನೋಡಿ. ಯಾರಾದರೂ ವಿಡಿಯೋ ನೋಡಿ ಹುಂಜ ಇಷ್ಟ ಆದರೆ ಅಣ್ಣವ್ರಿಗೆ ಕಾಲ್ ಮಾಡಿರಿ. ಹಂಗೆ ಇವ್ರ ಹತ್ರ ಮರಿಗಳು ಕೂಡ ಇದ್ದಾವೆ, ಹುಂಜ ಒಂದಲ್ಲ ಮರಿಗಳು ಕೂಡ ಸೆಲ್ ಮಾಡ್ತಾ ಇದ್ದಾರೆ. ಅಣ್ಣವ್ರ ಹೆಸರು ಬಂದ್ಬಿಟ್ಟು ಸಚಿನ್ ಅಂತ. Thank you.